ಸರ್ವಭೂತಗಳಲ್ಲೂ ಸಮನಾಗಿ, ಯಾರನ್ನೂ ನಾನು ವ್ಯಕ್ತಿಶಃ ಹಚ್ಚಿಕೊಳ್ಳದೆ, ವ್ಯಕ್ತಿಶಃ ಅವರನ್ನ ತಿರಸ್ಕರಿಸದೆ, ಎಲ್ಲವನ್ನೂ ಅವರವರ ಯೋಗ್ಯತಾನುಸಾರ, ಕರ್ಮಾನುಸಾರ ಅವರವರ ಫಲಗಳನ್ನ, ಅವರವರ ಸ್ಥಾನಗಳನ್ನ, ಅವರವರ ಅರಿವನ್ನ, ಅವರವರ ಏಳಿಗೆಯನ್ನ ಒದಗಿಸ್ತಾ ಇರ್ತೇನೆ. ಯಾರು ಸ್ವಭಾವ ಸಹಜವಾದ ಭಕ್ತಿಯಿಂದ ನನ್ನನ್ನು ನಿರಂತರವಾಗಿ ಪ್ರೀತಿಸ್ತಾರೋ ಅವರಲ್ಲಿ ನಾನು ನೆಲೆಗೊಳ್ತೇನೆ. ಯಾಕೆಂದ್ರೆ ಅವರು ನನ್ನಲ್ಲಿ ಈಗಾಗಲೇ ನೆಲೆಗೊಂಡಿದ್ದಾರೆ ಅನ್ನುವ ಕಾರಣಕ್ಕಾಗಿ. ಭಕ್ತಿ ಯೇ ವೈ ಭಜಂತೆ ಮಾಂ ಪುಮಾಂಸಂ ತೇಷಾಂ ವಶಃ ಸತು ತೇ ತದ್ವಶಾಶ್ಚ. ತೇಷಾಂ ವಶಃ, ಯಾರು ಭಗವಂತನನ್ನ ಅತ್ಯಂತ ಪ್ರಾಮಾಣಿಕವಾಗಿ ಪ್ರೀತಿಸ್ತಾರೋ ಆ ಅನ್ಕಂಡೀಷನಲ್, ಅವನಲ್ಲಿ ಪ್ರೀತಿಸ್ಲಿಕ್ಕೆ ಏನು ಕಾರಣ ಇಲ್ಲದೆ ಅದರಲ್ಲಿರುವ ಹಿರಿಯ ಗುಣಗಳಿಗಾಗಿ ಮಾತ್ರ ಆ ವ್ಯಕ್ತಿತ್ವದ ಜೊತೆಗೆ ಇರುವ ಭಾವ ಬದುಕಿನಲ್ಲಿ ಅತ್ಯಂತ ಹೆಚ್ಚಿನ ಫಲವನ್ನು ಕೊಡುತ್ತೆ ಅಂತ ನಂಬಿ ಅದರ ವಶವಾಗ್ತಾನೋ ಭಗವಂತ ಅವನಿಗೆ ವಶವಾಗಿರ್ತಾನೆ. ತದ್ವಶ ಏವ ಸರ್ವದಾ. ಉದ್ಧವನನ್ನ, ಅರ್ಜುನನನ್ನ, ಪಾಂಡವರನ್ನ, ಭೀಮನನ್ನ, ಉಳಿದಂತೆ ಯಾರನ್ನೇ ಆಗ್ಲಿ ಕೃಷ್ಣ ಹಚ್ಚಿಕೊಂಡಾಗ ಅವ್ರ ಮಾತು ಏನಂತಾರೋ ಅದನ್ನ ನಡೆಸ್ತೇನೆ ಅಂತ ಹೇಳಿ ಪಾಂಡವರಿಗೋಸ್ಕರ ಅವನು ಸಂಧಾನಕ್ಕಾಗಿ ದುರ್ಯೋಧನನ ಮನೆಯನ್ನು ಹೊಕ್ಕ. ಅಲ್ಲಿ ಅವನಿಗೆ ಅಪಾಯ ಇದೆ ಅಂತೆಲ್ಲ ಸೂಚನೆ ಬರುತ್ತೆ. ಆದ್ರೆ ಪಾಂಡವರಿಗೋಸ್ಕರ ದೇವರು ಅನ್ನೋದನ್ನ ಮತ್ತೆ ಯೋಚನೆ ಮಾಡಿ. ಆದ್ರೆ ಲೋಕದಲ್ಲಿ ಒಬ್ಬ ಮೈತ್ರಿಯನ್ನ ನಿರ್ವಹಿಸುವ ರೀತಿಯನ್ನ ನಾವು ಗಮನಿಸಿದಾಗ ಎಂತೆಂಥ ಅಪಾಯಗಳಿದ್ದಾಗ್ಲೂ ಕೂಡ ಕೃಷ್ಣ ಯಾವುದೇ ಪೂರ್ವಾಗ್ರಹ ಇಲ್ಲದೆ ಕಾರ್ಯ ಯಶಸ್ವಿಯಾಗಿ ನಡೀಬೇಕು ಅನ್ನುವ ಅಷ್ಟೇ ದೃಷ್ಟಿಯಿಂದ ಅವರ ವಶವಾಗಿ ಇರುವವನಂತೆ ಅವರಿಗೇನು ತೊಡಕಾಗದಂತೆ ಮಾತಾಡ್ತಾನೆ. ಅವರ ಉದ್ದೇಶ ಏನಿತ್ತು? ಆದಷ್ಟು ಏನು ಕಲಹ ಇಲ್ಲದೆ ಸಮಸ್ಯೆ ತಿಳಿಯಾಗಬೇಕು ಅಂತ. ಕೃಷ್ಣ ಅದನ್ನ ಮೀರಿ ಒಂದು ಮಾತಾಡ್ಲಿಲ್ಲ. ಮತ್ತೆ ಮತ್ತೆ ಅದೇ ವಿಷಯವನ್ನ, ಪಾಂಡವರನ್ನ ನಾನು ಒಪ್ಪಿಸ್ತೇನೆ, ನಾನು ಹೇಳಿದ್ದವ್ರು ಕೇಳ್ತಾರೆ, ನನ್ನ ಮಾತಿಗೆ ಅವರಲ್ಲಿ ಬೆಲೆ ಇದೆ ಅಂದ್ರೆ ಬೆಲೆ ಇಟ್ಟದ್ರಿಂದ ಆ ಧೈರ್ಯವನ್ನ ಅಲ್ಲಿ ತುಂಬ್ತಾನವನು. ಹೀಗೆ ಅವರ ಪರವಾಗಿ ಮಾತನಾಡಿ ಅನೇಕ ಸಂದರ್ಭಗಳಲ್ಲಿ ಎಂಥ ಕಷ್ಟ ಬಂದಾಗ್ಲೂ ಪಾಂಡವರನ್ನು ಬಿಟ್ಟುಕೊಡ್ಲಿಲ್ಲ, ಯಾಕೆಂದ್ರೆ ನನಗವ್ರು ಬೇಕು ಅಂತ. ತಥಾಪಿ ಬುದ್ಧಿಪೂರ್ವಕ ಅಬುದ್ಧಿಪೂರ್ವಕತ್ವೇನ ಭೇದ. ಈ ಭಕ್ತಿ ಅನ್ನೋದು ಮತ್ತೆರಡು ತರ, ಬುದ್ಧಿಪೂರ್ವಕ ಭೇದ, ಅಬುದ್ಧಿಪೂರ್ವಕ ಭೇದ ಭೇದ ಅಂತ. ಅದಕ್ಕೆ ಎರಡು ಉದಾಹರಣೆಯನ್ನು ಕೊಟ್ಟರು, ಉದ್ಧವಾಧಿಪತಿ ಶಿಶುಪಾಲಾಧಿಪತಿ ಅಂತ. ಕೆಲವರು ವಿರೋಧಿಸ್ತಾ ಇರ್ತಾರೆ, ಅದರ ಒಳಗೆ ಅತ್ಯಂತ ಪ್ರೀತಿ ಇರುತ್ತೆ, ಆದ್ರೆ ಹೊರಗೆ ಯಾವುದೋ ಒತ್ತಡಕ್ಕೊಳಗಾಗಿ ವಿರೋಧಿಸ್ತಾ ಇರ್ತಾರೆ. ಶಿಶುಪಾಲನದ್ದು ಇಂಥ ಸ್ಥಿತಿ, ಹಿರಣ್ಯಕಶಿಪುವಿನದ್ದು ಇದೇ ಸ್ಥಿತಿ. ಹಿರಣ್ಯಕಶಿಪು ತನ್ನ ತಾಯಿಗೆ ಸಮಾಧಾನ ಮಾಡುವಾಗ ಮುಂದೆ ತನ್ನ ಚತುರ್ಮುಖನನ್ನ ವರಕ್ಕಾಗಿ ಸ್ತೋತ್ರ ಮಾಡುವ ಮಾತಿನಲ್ಲಿ ಪರಮಾತ್ಮನ ಪಾರಮ್ಯವನ್ನ ಅತ್ಯಂತ ವಿಶಿಷ್ಟವಾಗಿ ಹಾಡಿ ಹೊಗಳ್ತಾನೆ. ಆದ್ರೆ ಅಬುದ್ಧಿಪೂರ್ವಂ, ಅವನ ನಿಯಂತ್ರಣದಲ್ಲಿದ್ದು ಅವನು, ಅಥವಾ ಅವನು ಅದಕ್ಕೆ ಏನೋ ಒಂದು ಪೂರ್ವ ಸಿದ್ಧತೆ ಇದ್ದು ಹೇಳಿದ್ದಲ್ಲ, ಅದು ಒಳಗಿನಿಂದ ಸಹಜವಾಗಿ ಇದ್ದ ಸ್ವಭಾವ ವ್ಯಕ್ತವಾದದ್ದು. ಅದಕ್ಕೂ ಫಲ ಇದೆ, ಎರಡಕ್ಕೂ ಫಲ ಇದೆ. ಆದ್ರಿಂದಾಗಿ ಶಿಶುಪಾಲನನ್ನ ತನ್ನ ದೇಹದೊಳಗೆ ಸೆಳೆದುಕೊಂಡ. ತಚ್ಚೋಕ್ತಂ ತತ್ರೈವ ಅಬುದ್ಧಿಪೂರ್ವಾದ್ಯೋ ಯಶಃ ತಸ್ಯ ಧ್ಯಾನಾತ್ ಪುನರ್ವಶೋ ಭವೇದ್ ಬುದ್ಧಿಪೂರ್ವಂ. ಅಧಿಪೂರ್ವ ಅಬುದ್ಧಿಪೂರ್ವಾದ್ಯೋ ವಶಃ, ಯಾರು ಅಬುದ್ಧಿಪೂರ್ವಕವಾಗಿ ಭಗವಂತನಿಗೆ ವಶ, ಯಾಕೋ ಗೊತ್ತಿಲ್ಲ, ಅವನ ಬಗ್ಗೆ ಏನು ಗೊತ್ತಿಲ್ಲ, ಆದ್ರೆ ಅವನಲ್ಲಿ ಅನನ್ಯವಾದ ಸೆಳೆತ, ಅವನು ಯಾರು ಅಂತ ಗೊತ್ತಿಲ್ಲ, ಅವನ ಹಿಂದೆ ಏನು ಗೊತ್ತಿಲ್ಲ, ಆದ್ರೆ ಏನೋ ಈ ಮೊದಲೇ ನಮಗೊಂದು ಅನನ್ಯವಾದ ಬಂಧ ಇದೆ ಅನ್ನುವ ಹಾಗೆ ಅವನಲ್ಲಿ ವಿಚಿತ್ರವಾದ ಆಕರ್ಷಣೆಗೆ ಒಳಗಾಗಿ ಅಲ್ಲಿಯ ಹಿರಿತನವನ್ನು ಅನುಭವಿಸುವ ಭಾವಕ್ಕೂ ಕೂಡ ಅಬುದ್ಧಿಪೂರ್ವಕವಾದ ಭಕ್ತಿ ಅಂತ ಹೆಸರು. ತಸ್ಯ ಧ್ಯಾನಾತ್ ಪುನಃ ವಶೋ ಭವತೆ ಬುದ್ಧಿಪೂರ್ವ. ಆದ್ರೆ ಅದು ಮುಂದೆ ಮೊದಲು ಅಬುದ್ಧಿಪೂರ್ವವಾದ ಭಕ್ತಿ ಮತ್ತೆ ಬುದ್ಧಿಪೂರ್ವಕವಾಗಿ ಅದರ ಹಿರಿತನವನ್ನು ಇನ್ನಷ್ಟು ಅರಿತು ಹತ್ತಿರವಾಗುತ್ತೆ. ಅದು ಒಬ್ಬನೇ ವ್ಯಕ್ತಿಯ ಎರಡು ಸ್ಟೇಜ್ ಹೊರತು ಎರಡು ತರದ ಭಕ್ತಿ ಅಂತ ಹೇಳಿದ್ದಲ್ಲ, ಭಕ್ತಿ ಈ ಅಬುದ್ಧಿಪೂರ್ವದಿಂದ ಬುದ್ಧಿಪೂರ್ವಕ್ಕೆ ಬರುವ ದಾರಿಗೆ ಅದು ಪೂರ್ವ ಸಿದ್ಧತೆ ಅಥವಾ ಪೂರ್ವದ ಮೆಟ್ಟಿಲು ಅನ್ನೋದು ಒಟ್ಟು ಇಲ್ಲಿ ನಿರೂಪಣೆ ಮಾಡಿದ ಸಂಗತಿ. ಅಪಿಚೇತ್ ಸುದುರಾಚಾರೋ ಭಜತೆ ಮಾಮನನ್ಯ ಭಾಕ್ ಸಾಧುರೇವ ಸಮಂತವ್ಯಸ್ ಸಮ್ಯಕ್ ವ್ಯವಸಿ ವ್ಯವಸಿತೋ ಹಿ ಸ. ಕೃಷ್ಣ ಮತ್ತೊಂದು ಸ್ವಲ್ಪ ಚರ್ಚೆಗೆ ಗ್ರಾಸವಾಗುವ ರೀತಿಯ ಮಾತನ್ನ ಹೇಳ್ತಾನೆ. ಅಪಿಚೇತ್ ಸುದುರಾಚಾರ ಭಜತೆ ಮಾಮನನ್ಯ ಭಾಕ್. ಅವನು ಆಂತರದಲ್ಲಿ ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಇದ್ದಾನೆ. ಅನನ್ಯ ಭಾಕ್. ಈ ಅನನ್ಯ ಭಕ್ತಿ ಅಂದ್ರೆ ಏನು ಅನ್ನೋದನ್ನ ಭಾಗವತದ ಕಪಿಲ ಗೀತೆಯಲ್ಲಿ ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ ಆಚಾರ್ಯರು. ಪರಮಾತ್ಮನಲ್ಲಿ ಪೂರ್ಣತೆಯನ್ನ, ಪಾರಮ್ಯವನ್ನ ತಿಳಿದು ಆ ಪ್ರೀತಿಯನ್ನ ಬೇರೆಲ್ಲಿಗೂ ಹಂಚದೆ ಆ ವಿಶೇಷವಾದ ಸ್ಥಾನವನ್ನ ಭಗವಂತನಿಗೆ ಕಲ್ಪಿಸಿ ಅವನ ಎತ್ತರ, ಅವನ ಸ್ಪಷ್ಟವಾದ ಅರಿವಿನ ಉತ್ತರ ಮತ್ತು ಅವನು ಜಗತ್ತಿಗಾಗಿ ಮಾಡಿದ ಜ್ಞಾನದ ಬಿತ್ತರ, ಇದು ಅವನದ್ದೇ ಆದ ಎಕ್ಸ್ಕ್ಲೂಸಿವ್, ಇದು ಇನ್ನಾರಲ್ಲೂ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರೀತಿಸುವಂತಹ ಭಕ್ತಿ ಅನನ್ಯ ಭಕ್ತಿ. ಮತ್ತು ಉಳಿದವರು ಯಾರನ್ನೇ ಪ್ರೀತಿಸಿದ್ರು ಕೂಡ ಅವನ ಕಡೆಯವರು ಅಂತ ಪರಿವಾರವಾಗಿ ಪ್ರೀತಿಸುವುದು ಅನ್ನೋದು ಅನನ್ಯ ಭಕ್ತಿ. ಇಂತಹ ಭಕ್ತಿಯಿಂದ ಒಬ್ಬ ನನ್ನಲ್ಲೇ ಅತ್ಯಂತ ಭಕ್ತಿ ಅಂದ್ರೆ ಮನಸ್ಸಿಟ್ಟವನು, ಬೇರೆಡೆಗೆ ಮನಸ್ಸು ಕೊಡದೆ ನನ್ನಲ್ಲೇ ಭಕ್ತಿ ಇಟ್ಟವನು, ಎಷ್ಟು ಲೋಕದ ದೃಷ್ಟಿಯಿಂದ ಎಷ್ಟು ದೊಡ್ಡ ನಡತೆಗೇಡಿಯಾದ್ರೂ ಕೂಡ ಅವನು ಮೂಲತಃ ಒಳ್ಳೆಯವನು ಅಂತಾನೆ ತಿಳ್ಕೊಳ್ಬೇಕು. ಸಾ ಸಾಧುರೇವ ಮಂತವ್ಯ ಸಮ್ಯಕ್ ವ್ಯವಹಿತೋ ವ್ಯವಸಿತೋ ಹಿಸ. ಕರ್ಮದ ವಶಾತ್ ಅವನೀಗ ಆ ರೀತಿ ಯಾವುದೋ ಒಂದು ತಪ್ಪನ್ನ ಮಾಡಿದ್ದಾನೆ, ಎಡವಟ್ಟು ಮಾಡಿದ್ದಾನೆ. ಆಂತರದಲ್ಲಿ ಭಗವಂತನ ಬಗೆಗಿನ ಅನನ್ಯವಾದ ಪ್ರೀತಿ ಇದ್ದೇ ಇದೆ. ಸೆಳೆತ ಅಥವಾ ಪ್ರಮಾದ ಅದು ಮನುಷ್ಯನಿಗೆ ಆಗುವಂಥದ್ದೇ. ಅಂಥದ್ದೊಂದನ್ನ ಇಟ್ಟುಕೊಂಡು ಉಳಿದ ಎಲ್ಲ ಗುಣಗಳನ್ನು ಮರೆತು, ಎಲ್ಲ ಗುಣ ಅಂದ್ರೆ ಪ್ರಧಾನ, ಉಳಿದ ಏನೇನು ದೊಡ್ಡ ದಾನ ಮಾಡಿದ್ರೂ ಉಪಯೋಗ ಇಲ್ಲ, ಆದ್ರೆ ಭಗವಂತನಲ್ಲಿ ನಿಷ್ಠೆ ಇದೆ ಅನ್ನುವ ಅನ್ನುವ ಒಂದು ಗುಣ, ಅದು ಅನನ್ಯ ಭಾಕ್ತ್ವ ಅನ್ನುವ ಗುಣ ಇದ್ದಾಗ ಅವನನ್ನ ಸಾಧು ಅಂತಾನೇ ತಿಳಿಬೇಕು ಹೊರತು ಅವನನ್ನ ದ್ವೇಷಿಸುವುದ್ರಲ್ಲಿ ಅರ್ಥ ಇಲ್ಲ. ಸಮ್ಯಕ್ ವ್ಯವಸಿತ, ಯಾಕೆಂದ್ರೆ ಅವನಿಗೆ ನಿಶ್ಚಯವಾಗಿ ಗೊತ್ತಿದೆ ಭಗವಂತನೇ ದೊಡ್ಡವನು, ಅವನ ಮೂಗಿನ ಅಡಿಯಲ್ಲೇ ಈ ಎಲ್ಲ ಕಾರ್ಯ ನಡೀತಾ ಇದೆ, ನನ್ನ ಕಾರ್ಯವೂ ಕೂಡ ಅವನಿಗೆ ವಶವಾಗಿಯೇ ನಡೀತಾ ಇದೆ. ನಾನು ಇಲ್ಲಿ ಕೇವಲ ಒಂದು ದಾಳ ಅಥವಾ ಕೇವಲ ಒಂದು ಗೊಂಬೆ ಅನ್ನೋದನ್ನ ತಿಳಿದು ಅವನು ಕೆಲಸ ಮಾಡಿರ್ತಾನೆ. ನ ಭವತ್ಯೇವ ಪ್ರಾಯಶಃ ತದ್ಭಕ್ತಃ ದುರಾಚಾರ. ಅದಕ್ಕೊಂದು ಒಳ್ಳೆ ಆ ವಿರ ವಿವರಣೆಯನ್ನ ಕೊಟ್ರು. ಸಾಮಾನ್ಯವಾಗಿ ಪ್ರಾಯಶಃ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ತದ್ಭಕ್ತಃ ದುರಾಚಾರ ನ ಭವತಿ. ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಇಟ್ಟವನು ದೀರ್ಘಕಾಲಿಕವಾಗಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ದುರಾಚಾರಿಯಾಗಿರುವುದಿಲ್ಲ. ಒಂದು ಘಟನೆ ಅವನಿಗೆ ಹಾಗೆ ಬರ್ಬೋದು, ಆದರೆ ಅದರ ನೈರಂತರ್ಯ ಅಥವಾ ಅದಾದ್ಮೇಲೆ ಅದರ ಬಗೆಗಿನ ಪಶ್ಚಾತ್ತಾಪ ಇಲ್ಲದೆ ಅದನ್ನು ಸರಿ ಅಂತ ಸಮರ್ಥಿಸಿಕೊಳ್ಳುವ ದಡ್ಡ ಆಗಿರುವುದಿಲ್ಲ ಅವನು. ನಭವತ್ಯೇವ ಪ್ರಾಯಶಃ ತದ್ಭಕ್ತನಾದವನು ದುರಾಚಾರಿ ಆಗಲ್ಲ, ಸಮಾಜದಲ್ಲಿ ನಡತೆಗೇಡಿ ಅಂತ ಅನಿಸಿಕೊಳ್ಳಲ್ಲ. ನಡತೆಗೇಡಿ ಅಂತಂದ್ರೆ ಬೇರೆಯವರ ಸಂಪತ್ತನ್ನ ಲಪಟಾಯಿಸುವುದು, ಯಾ ಏನ್ ಸಿಕ್ಕಿದ್ರು ಬೇರೆಯವರ ಯಾವ ವಸ್ತುವನ್ನ ಸಿಕ್ಕಿದ್ರು ಅದು ತನಗೆ ಬೇಕು ಅಂತ ದುರಾಸೆಗೆ ಒಳಪಟ್ಟು ಅದಕ್ಕಾಗಿ ಇಲ್ಲ ಸಲ್ಲದ ಮೋಸ, ಅನ್ಯಾಯ, ಕ್ರೌರ್ಯ, ಅಸಹನೆ, ದರ್ಪ, ಅಹಂಕಾರಾದಿಗಳನ್ನ ತೋರುವಂತಹ ನಡತೆಗೇಡಿತನ ಅನ್ನುವುದು ಭಗವದ್ಭಕ್ತನಿಗೆ ಸಹಜವಾಗಿ ಇರಲ್ಲ. ತಥಾಪಿ ಬಹುಪುಣ್ಯೇನ ಯದಿ ಕಥಂಚಿತ್ ಭವತಿ ತರ್ಹಿ ಸಾಧುರೇವ ಸಮಂತವ್ಯ. ತಥಾಪಿ ಕೆಲವೊಂದ್ಸಲ ಏನಾಗುತ್ತೆ, ತುಂಬಾ ದೊಡ್ಡ ಪುಣ್ಯ ಇರುತ್ತೆ, ಆ ಪುಣ್ಯವನ್ನ ಕಳ್ಕೊಳ್ಬೇಕಿರುತ್ತೆ. ಬಹುಪುಣ್ಯೇನ ಯದಿ ಕಥಂಚಿತ್ ಭವತಿ, ತೀವ್ರವಾದ ಯಾವುದೋ ಪುಣ್ಯದ ಫಲವನ್ನು ಅವನು, ಅತಿಯಾದ ಪುಣ್ಯ ಅದು ಅವನಿಗೆ ಬಾಧಕ ಅವನ ಮುನ್ ಮುನ್ನಡೆಗೆ. ಅಂತಹ ಸಂದರ್ಭದಲ್ಲಿ ಅವನು ಆ ತಪ್ಪನ್ನ ಮಾಡಿ ಅಲ್ಲಿಂದ ಆ ಪುಣ್ಯವನ್ನ ಕಳ್ಕೊಂಡು, ಅಂದ್ರೆ ಅನಿಷ್ಟ ಪುಣ್ಯವನ್ನ ಕಳ್ಕೊಂಡು ಆ ದುರಾಚಾರದಿಂದ ಹೊರಗೆ ಬರ್ತಾನೆ. ಪುಣ್ಯದ ಅತಿಶಯವನ್ನ ಕಳ್ಕೊಳ್ಳಿಕ್ಕೋಸ್ಕರ ಅಥವಾ ಪ್ರಾರಬ್ಧದ ದೋಷವನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೋಸ್ಕರ ಮಾತ್ರ ಈ ರೀತಿಯಾದ ಒಂದು ಪ್ರಸಂಗ ಬರುತ್ತೆ ಹೊರತು ಸಹಜವಾಗಿ ಅವನು ದುರಾಚಾರಿಯಾಗಿರುವುದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಆಚಾರ್ಯರದಕ್ಕೊಂದು ತುಂ ಸುಂದರವಾದ ದಾರಿಯನ್ನು ಕಲ್ಪಿಸಿದ್ರು.
ಇಲ್ಲಾಂದ್ರೆ ಎಲ್ರೂ ಹೇಳುದೇನು ಅಂದ್ರೆ, ಒಂದು ದುರಾಚಾರಿಯಾಗಿ ಭಗವಂತನನ್ನ ಭಜಿಸಿದ್ರೆ ಸಾಕು ಅವನು ಉದ್ಧಾರ ಆಗ್ತಾನೆ ಅಂತ. ದುರಾಚಾರಿಯಾಗಿ ಭಜಿಸಿದ್ರೆ ಸಾಕು ಅಂತ ಹೇಳಿದ್ದಲ್ಲ. ಅಕಸ್ಮಾತ್ ದುರಾಚಾರಿಯ ಭಜಿಸ್ ಭಜಿಸುವವನು ದುರಾಚಾರದ ದಾರಿಗೆ ಅಕಸ್ಮಾತ್ ಬಂದ್ರೆ ಅವನಿಗೆ ಮತ್ತೆ ವಾಪಸ್ಸು ಹೋಗ್ಲಿಕ್ಕೆ ದಾರಿ ಇದೆ. ಯಾಕಂದ್ರೆ ಅದನ್ ಅದು ಅವನಿಗೆ ತತ್ಕಾಲದ ಸಮಸ್ಯೆ ಹೊರತು ಅದು ಸ್ವಭಾವತಃ ಬಂದ ಸಮರ್ಥಿಸಿಕೊಳ್ಳಿಕ್ಕಾಗುವಂತಹ ರೀತಿಯ ದುರ್ಗುಣ ಅವನದ್ದಾಗಿರುವುದಿಲ್ಲ ಅನ್ನುವುದನ್ನ ಈ ಮೂಲಕ ನಿರೂಪಣೆ ಮಾಡಿದ್ರು. ಅತ್ಯಂತ ಸುಂದರವಾದ ನಿರೂಪಣೆಯಿಂದ ನಮಗೆ ಬರಬಹುದಾದ ಅನೇಕ ಸಂದೇಹಗಳನ್ನ ಆಚಾರ್ಯರು ಇಲ್ಲಿ ಪರಿಹರಿಸಿದ್ದಾರೆ. ಸಹಜವಾಗಿ ದುರಾಚಾರಿಯಾಗಲ್ಲ, ಪ್ರಾರಬ್ಧವಶಾತ್ ಬಹುಪುಣ್ಯೇನ, ಅತಿಯಾದ ಪುಣ್ಯದ ಪಾಕವನ್ನ ಕಳ್ಕೊಂಡ್ರೆ ಮಾತ್ರ ಅವನಿಗೆ ಉತ್ತಮ ಗತಿ ಲಭ್ಯವಾಗುತ್ತೆ ಅನ್ನುವ ಸಂದರ್ಭ ಬಂದಾಗ ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ನಾವು ಅಜಾಮಿಳನ ಪ್ರಸಂಗದಿಂದ ನೆನಪು ಮಾಡಿಕೊಳ್ಳಬಹುದು. ಕ್ಷಿಪ್ರಂ ಭವತಿ ಧರ್ಮಾತ್ಮ ಶಶ್ವಚ್ಛಾಂತಿಂ ನಿಭಕ್ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತಃ ಪ್ರಣಶ್ಯತಿ. ಕ್ಷಿಪ್ರಂ ಭವತಿ ಧರ್ಮಾತ್ಮ, ಮುಂದಿನ ಶ್ಲೋಕವನ್ನು ನಾವು ನೋಡಿಕೊಂಡು ಈ ವಿವರಣೆಯನ್ನ ಅರ್ಥ ಮಾಡಿಕೊಳ್ಬೇಕು. ಇಲ್ಲಾಂದ್ರೆ ಆಚಾರ್ಯ ಯಾಕೆ ಈ ಮಾತು ಹೇಳಿದ್ರು ಅಂತ ಗೊತ್ತಾಗುದಿಲ್ಲ. ಅವರೇ ಹೇಳಿದ್ದು ಕ್ಷಿಪ್ರಂ ಭವತಿ ಧರ್ಮಾತ್ಮ, ಅವನು ಕೂಡ್ಲೆ ಮತ್ತೆ ಮರಳಿ ಧರ್ಮದ ದಾರಿಯನ್ನು ಹಿಡೀತಾನೆ, ಸರಿ ದಾರಿಗೆ ಬರ್ತಾನೆ. ಶಾಶ್ವತ್ ಶಾಂತಿಂ ನಿಗಚ್ಚತಿ, ಶಾಶ್ವತವಾದ ಸುಖವೇ ಅವನಿಗೆ ಪ್ರಮುಖವಾಗಿರುತ್ತೆ ಹೊರತು ಅವನು ಎಂದಿಗೂ ಕೂಡ ಅಶಾಶ್ವತವಾದ ಸತ್ಯದ ಕಡೆಗೆ ತನ್ನನ್ನ ಸೆಳೆದುಕೊಳ್ಳುವುದಿಲ್ಲ. ಶಾಶ್ವತ್ ಶಾಂತಿಂ ನಿಗಚ್ಚತಿ. ಆದ್ರಿಂದಾಗಿ ಏ ಅರ್ಜುನ, ಕೌಂತೇಯ, ಪ್ರತಿಜಾನೀಹಿ, ನೀನ್ ಪ್ರತಿಜ್ಞೆ ಮಾಡು, ನಮೇ ಭಕ್ತ ಪ್ರಣಶ್ಯತಿ, ಭಗವಂತನ ಭಕ್ತ ಎಂದೂ ಕೂಡ ದಾರಿ ತಪ್ಪುವುದಿಲ್ಲ ಅಥವಾ ನಾಶ ಹೊಂದುವುದಿಲ್ಲ. ಪರಮಾತ್ಮನ ಭಕ್ತ ದಾರಿ ಕೆಟ್ಟು ಹೋಗುವುದಿಲ್ಲ ಅಂತ ನೀನು ಪ್ರತಿಜ್ಞೆ ಮಾಡು. ನಾಸ್ಯ ಭಕ್ತೋಪಿ ಯೋ ದ್ವೇಷೋ ನ ಚ ಭಕ್ತೋಪಿ ಚ ಪ್ರಿಯ ಕಿಂತು ಭಕ್ತ್ಯನುಸಾರೇ ಭಕ್ತ್ಯನುಸಾರೇಣ ಫಲದೋ ತತ್ಸಮೋ ಹರಿ. ನ ಅಸ್ಯ ಭಕ್ತೋಪಿ ಯೋ ದ್ವೇಷ್ಯಃ ನ ಚ ಅಚ ಅಭಕ್ತೋಪಿ ಚ ಯಃ ಪ್ರಿಯಃ ಕಿಂತು ಭಕ್ತ್ಯನುಸಾರೇಣ ಫಲದೋ ತಸಃ ಸಮೋ ಹರಿ. ಭಗವಂತನನ್ನ ಸಮ ಅಂತ ಕರೆದಿದ್ದು ವಸ್ತುತಃ ಸ್ವಾರ್ಥಕ್ಕಾಗಿ, ಲಾಭಕ್ಕಾಗಿ, ಲೋಭದಿಂದ ಭಗವಂತನನ್ನು ಪ್ರೀತಿಸ್ತಾ ಇರ್ತಾನೆ. ಆದರೆ ಅವನಿಗೆ ಒಳಗಿನಿಂದ ಸ್ವಲ್ಪವೂ ಆಸಕ್ತಿ ಇಲ್ಲ. ಆದ್ರೆ ಎಲ್ಲರೂ ಹಾಗೆ ಮಾಡಿದ್ರಿಂದ ಲಾಭ ಕಾಣಿಸ್ತಿದೆ. ಆ ಲಾಭವನ್ನ ಸ್ವೀಕರಿಸ್ಲಿಕ್ಕೋಸ್ಕರ ಕೆಲವರಿಗೇನು ಅಂದ್ರೆ ತಮ್ಮ ಇಷ್ಟ ಸಿದ್ಧಿ ಆಗ್ಬೇಕು ಅಂದ್ರೆ ಯಾರನ್ ಬೇಕಾದ್ರೂ ಅವರು ಒಪ್ತಾರೆ, ಅಷ್ಟೇ ಉದ್ದೇಶ ಹೊರತು ಅದರ ಮೇಲೆ ಇನ್ಯಾವ ಭಾವವೂ ಇರುವುದಿಲ್ಲ. ಒಳಗಿನಿಂದ ತೀವ್ರವಾದ ದ್ವೇಷ ಇರುತ್ತೆ. ಕತ್ ಕಾರ್ಯಕಾಲೆ ಕತ್ತೆ ಕಾಲು ಅನ್ನೋ ರೀತಿಯ ಸ್ವಭಾವದವರು. ಅಂಥವರು ಭಕ್ತನಾಗಿದ್ರು ಕೂಡ ಅವನನ್ನ ದೂರನೇ ಇಡ್ತಾನೆ. ನಚ ಅಭಕ್ತೋಪಿ ಯಃ ಪ್ರಿಯ. ಆದ್ರೆ ಭಕ್ತಿ ಇಲ್ಲ ಅವನಿಗೆ, ತುಂಬಾ ಪ್ರಶ್ನೆ ಮಾಡ್ತಾನೆ, ತುಂಬಾ ವಿರೋಧಿಸ್ತಾನೆ, ತುಂಬಾ ರೀತಿಯ ಅಡ್ಡ ಮಾತುಗಳನ್ನ ಆಡ್ತಾನೆ. ಹಾಗಿದ್ರೂ ಕೂಡ ಅವನು ಪ್ರಿಯನೇ ಆಗ್ತಾನೆ. ಹಾಗಾದ್ರೆ ಅವನು ದೇವರು ಯಾವುದನ್ನ ನೋಡುತ್ತಿದ್ದಾನೆ? ಕಿಂತು ಭಕ್ತ್ಯನುಸಾರೇಣ ಫಲದಃ. ಭಗವಂತ ಅವರವರಲ್ಲಿರುವ ಶುದ್ಧವಾದ ಭಕ್ತಿಯನ್ನು ಗುರು ಗುರುತಿಸ್ತಾನೆ ಹೊರತು ಹೊರಗಿನಿಂದ ಅವನ ಕರ್ಮ ಎಂಥದ್ದು, ಅವನು ಮಾಡುವ ಚಟುವಟಿಕೆಯಿಂದ ಅವನ ಭಕ್ತಿಯನ್ನ ತೀರ್ಮಾನ ಮಾಡುವುದಿಲ್ಲ. ಅವನ ಒಳಗೆ ಇರುವ ಪ್ರೀತಿಯನ್ನ, ಅವನ ಒಳಗೆ ಇರುವ ಪ್ರಾಮಾಣಿಕವಾದ ಆ ವಸ್ತುವಿನ ಬಗೆಗಿನ ಸ್ನೇಹವನ್ನ ಗಮನಿಸ್ತಾ ಇರ್ತಾನೆ. ಆದ್ರಿಂದಾಗಿ ನಾವು ಹೊರಗಿನ ಚಟುವಟಿಕೆಯಿಂದ ಒಬ್ಬ ವ್ಯಕ್ತಿಯನ್ನ ಅವನು ಪರಮಾತ್ಮನಿಗೆ ಪ್ರಿಯನೋ ಅಪ್ರಿಯನೋ, ಅವನೇನೋ ನಮ್ಗೆ ತೊಂದರೆ ಆಯ್ತು ಅನ್ನುವ ಮಾತ್ರಕ್ಕೆ ದೇವರು ಅವನನ್ನು ಶಿಕ್ಷಿಸ್ತಾನೆ ಅಥವಾ ದೇವರು ಅವನನ್ನು ದೂರ ಇಡ್ತಾನೆ ಅಂತ ಭಾವಿಸುವ ಹಾಗಿಲ್ಲ. ಮೇಲ್ನೋಟಕ್ಕೆ ತುಂಬಾ ಒಳ್ಳೆಯ ಒಂಥರ ಕಾಣಿಸ್ತಿರ್ತಾನೆ ಅಂದ ಮಾತ್ರಕ್ಕೆ ಚಿಕ್ ಈಗ ತಪಸ್ಸು ಮಾಡುವುದು ಅಂತ ಬಂದಾಗ ಅನೇಕ ಜನ ದುಷ್ಟರು ಕೂಡ ದೇವರನ್ನ ಸೋಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ದೇವತೆಗಳನ್ನ ಪ್ರಾರ್ಥಿಸಿ ಸಿದ್ಧಿ ಮಾಡಿಕೊಂಡು ದೇ ರಾಮನ ಮೇಲೆ ಯುದ್ಧಕ್ಕೆ ಬಂದ ಪ್ರಸಂಗಗಳು ರಾಮಾಯಣದಲ್ಲಿ ವಿಪುಲವಾಗಿ ಸಿಗುತ್ತೆ. ಅದೇ ರೀತಿ ಕೃಷ್ಣ ಪಾಂಡವರ ಮೇಲೆ ಯುದ್ಧಕ್ಕಾಗಿ ಹಾತೊರೆದ ಉಳಿದ ದೇವತೆಗಳನ್ನ ಆರಾಧಿಸಿ ಅವರು ಭಗವಂತನನ್ನು ವಿರೋಧಿಸಿದ ಪ್ರಕರಣಗಳನ್ನು ಕೂಡ ನಾವು ನೋಡ್ತೇವೆ. ಹಾಗಾಗಿ ಮೇಲ್ನೋಟಕ್ಕೆ ನಮಗೆ ಕಾಣುವ ಸಂಗತಿಯಿಂದ ಇದೇ ಹೀಗೆ ಇರುವಂತದ್ದು, ಇಷ್ಟೇ ಇರುವಂತದ್ದು ಅಂತ ನಾವು ನಿಶ್ಚಯ ಮಾಡಿ ಆ ಪದಾರ್ಥವನ್ನ ಒಪ್ಪಿಕೊಳ್ಳುವುದು ಅಥವಾ ಮೆಚ್ಚಿಕೊಳ್ಳುವುದು ಮಾಡುವುದು ಸಾಧ್ಯ ಇಲ್ಲ.
ಹೀಗೆ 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 ಇಷ್ಟು ಅಂಶಗಳನ್ನು ನಾವು ಈ ಪದ್ಯದಲ್ಲಿ ನೋಡಿ ಆಯಿತು. ಇನ್ನು ಮುಂದೆ ಮತ್ತೆ ಹೊಸ ಪದ್ಯದಲ್ಲಿ ಇನ್ನಷ್ಟು ವಿಷಯಗಳನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.
ನಿವಾರಣೆಯಾಗುತ್ತದೆ. ದೃಷ್ಟಿದೋಷ ಪೀಡಿತರು ಪ್ರತಿನಿತ್ಯ ಇದನ್ನು ಸೇವಿಸುವುದರಿಂದ ಅಥವಾ ಅಮಲಕಿ ಚೂರ್ಣ ಅಥವಾ ತ್ರಿಫಲಾ ಚೂರ್ಣವನ್ನು ರಾತ್ರಿ ಮಲಗುವ ಮುನ್ನ ಬಿಸಿ ನೀರಿನಲ್ಲಿ ತೆಗೆದುಕೊಳ್ಳುವುದರಿಂದ ಉಪಯೋಗ ಕಂಡುಬರುತ್ತದೆ. ಅಂಗೈ ಅತಿಯಾಗಿ ಬೆವರುತ್ತಿದ್ದರೆ ನೆಲ್ಲಿಕಾಯಿ ರಸವನ್ನು ಅಂಗೈಗೆ ಹಚ್ಚಿ ಹಾಗೆಯೇ ಒಣಗಲು ಬಿಟ್ಟರೆ ಬೆವರುವುದು ನಿಲ್ಲುತ್ತದೆ. ಪಿತ್ತ ಅಧಿಕವಾಗಿ ಹೊಟ್ಟೆ ನೆಲ್ಲಿಕಾಯಿ ರಸವನ್ನು ಸಕ್ಕರೆಯೊಂದಿಗಾಗಲಿ ಅಥವಾ ಜೇನುತುಪ್ಪ.
ಹಾಗೆ.